ತಂದೆ ಬೀರೇಶ, ನನ್ನ ಬಾಳನ್ನು ಒಂದು ದಡಕ್ಕೆ ಸೇರಿಸಿದೆ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳಪ್ಪ, ಕೋಟಿ ಕೋಟಿ ನಮಸ್ಕಾರಗಳು.
ಏನಮ್ಮ ಮಂಜಳ, ನಿನ್ನ ಗಂಡ ಮನೆಯಲ್ಲಿ ಕಾಣ್ತಿಲ್ಲ, ಎಲ್ಲಿಗೆ ಹೋಗಿದ್ದಾನೆ?
ಬನ್ನಿ ಮಾವ, ಅವರು ಪೇಟೆಗೆ ಹೋಗಿದ್ದಾರೆ. ಇನ್ನೇನು ಬರ್ಬೋದು ಮಾವ.
ನೋಡಮ್ಮ ಮಂಜಳ, ನಿನ್ನ ಅಣ್ಣನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ಈ ಮನೆಯಲ್ಲಿ ಎಲ್ಲರ ಜೊತೆ ಚೆನ್ನಾಗಿ ಹೊಂದಿಕೊಂಡು ಬಾಳಮ್ಮ.
ಮಾವ, ನಾನು ಕಲಿತವಳು, ತವರ ಮನೆ ಬಿಟ್ಟು ಗಂಡನ ಮನೆ ದೀಪ ಬೆಳಗ್ಲಿಕ್ಕೆ ಬಂದಿದ್ದೀನಿ ಮಾವ, ಬೆಳಗ್ಲಿಕ್ಕೆ ಬಂದಿದ್ದೀನಿ.
ಆಯ್ತಮ್ಮ, ಇದ್ರ ಮುಂದೆ ಹೆಚ್ಚಿಂದ ಏನು ಹೇಳಿದೆ? ಯಾವುದೋ ಮನುಷ್ಯನಿಗೆ ತಿಳಿದವನಿಗೆ ಯಾವ ಅಡೆತಡೆ ಬರುವುದಿಲ್ಲ. ಮುಗುತ್ತ ವೀರ ವೀರ ವೀರ
ಮಾವ ಮಾವ.
ಬಾ ಮಹೇಶ, ಎಷ್ಟು ದಿವಸ ನಿನ್ನ ಈ ಸೇವೆಯನ್ನು ಬಚ್ಚಿಟ್ಟು ನಮಗೆಲ್ಲ ಗೊಂದಲಿಡಿಸಿದೆ. ಆದ್ರೆ ನನ್ನ ಮದುವೆ ದಿವಸ ನಿನ್ನನ್ನು ನೋಡಿಲ್ಲಲ್ಲ.
ಹೌದು, ನಾನು ನಮ್ಮ ತಂದೆ ಜೊತೆ ಜಗಳವಾಡಿ ಬಹುದಿನವಾಗಿತ್ತು. ನೌಕರಿ ಸೇರಿ ಮನೆ ಸೇರಬೇಕಂತ ನಿರ್ಧಾರ ಮಾಡಿದ್ದೆ. ನಿಮ್ಮ ಮದುವೆಯಾದ ವರ್ಷದಲ್ಲಿ ನಮ್ಮ ತಂಗಿ ತೀರಿ ಹೋದಳೆಂದು ತಿಳಿದು ಇದ್ದ ನೌಕರಿ ರಾಜೀನಾಮೆ ನೀಡಿ ರೌಡಿ ಅಂತ ನಟಿಸಿದೆ. ಇವಾಗ ಭಾರತಿ ಕೂಡ ನಮ್ಮ ತಂಗಿ, ಅವಳು ಇದೇ ಮನೆಯ ಸೊಸೆನಾಗುತ್ತಾಳೆ.
ಸಂತೋಷವಾಯ್ತಪ್ಪ ನಿನ್ನ ಮಾತು ಕೇಳಿ. ಮಹೇಶ, ಮನಸ್ಸಿಗೆ ನೋವಾಗುವಂತ ಮಡದಿಯನ್ನು ಮರೆತು ಬಹುದೂರ ಬಹು ದಿವಸ ಆಗಿದೆ. ಆದ್ರೆ ಈಗ ಅದೆಲ್ಲ ಮರೆತು ಹೋಗಿದೆ ತಮ್ಮ, ಹೋಗಿದೆ.
ಮಂಜುಳ, ಚೀಲವನ್ನೇ ಒಳಗೆ ಇಡುದು. ಮಹೇಶ, ಮತ್ತೇನು ವಿಷಯ? ಸಂಗೊಳ್ಳಿಯಲ್ಲಿರೋನು?
ನನಗೂ ಗೊತ್ತಿಲ್ಲ ಇವರು, ಬಹುಶಃ ಅವನ ಜಾಗದಲ್ಲಿ ಇರಬಹುದು. ಭಾರತೀಯ ಕೂಡ ಮನೆಯಲ್ಲಿದ್ದಾಳೆ, ಅವನು ಈ ಕಡೆ ಕೂಡ ಬಂದೇ ಇಲ್ಲ.
ಮಹೇಶ, ನಾವೀಗ ಅಪಾಯದ ತುದಿಯಲ್ಲಿದ್ದೇವೆ. ಆ ಧರ್ಮದಾಸ್ ಹಾಗೂ ಮುನಿಯಪ್ಪ ಯಾವ ಸಮಯದಲ್ಲಿ ನಮ್ಮ ಮೇಲೆ ಬೀಳುತ್ತಾರಂತ ಗೊತ್ತಿಲ್ಲ. ರಾಯಣ್ಣನನ್ನು ಮನೆಗೆ ಕರೆದುಕೊಂಡು ಬರಬೇಕಾಗಿತ್ತು.
ಅವರಿಗೆ ಹೆದರಿ ಮನೆಯಲ್ಲಿ ಕೂತರೆ ಜೀವನವೇ ಹಾಳಾಗುತ್ತದೆ. ನೀವು ಯಾವುದಕ್ಕೂ ಹೆದರಬೇಡಿ, ನಾನು ನಿಮ್ಮ ಜೊತೆ ಇರುತ್ತೇನೆ. ಅವರೆಲ್ಲರ ಹಣೆ ಬರ ನನ್ನ ಕೈಯಲ್ಲಿದೆ.
ಅಲ್ಲ, ಭಾರತಿಯನ್ನು ನಿನ್ನ ಜೊತೆ ಕರೆದುಕೊಂಡು ಬರಬಾರ್ದೆ?
ಅವಳದು ಒಂದೇ ಹಠ, ರಾಯಣ್ಣನ ಕೈಯಿಂದ ತಾಳಿಸಿ ಕಟ್ಟಿಕೊಂಡು ನಿಮ್ಮ ಮನೆಗೆ ಕಾಲಿಡ್ತಾಳಂತೆ.
ವೀರ ಮಹೇಶ, ನೀವು ಇಲ್ಲಿದ್ದೀರಾ? ಆ ಧರ್ಮ್ಯ ಮತ್ತು ಮುನಿಯ ಇಬ್ಬರು ಸೇರಿ ಭಾರತಿಯನ್ನು ಕಾರಿನಲ್ಲಿ ಹಾಕಿಕೊಂಡು ಹೋದರು.
ಏನ್ ಹೇಳ್ತೀರಾ ಶಿವಾನಂದ್? ಇವಾಗ ತಾನೇ ಮನೆಯಿಂದ ಬಂದೆ. ವೀರು, ಬಾ ಹೋಗೋಣ.
ಶಿವಾನಂದ್, ಈಗ ಅವ್ರ ಗಾಡಿ ಯಾವ ಕಡೆ ಹೋಯಿತಂತ ನೋಡಿದ್ಯಾ?
ಏನಿಲ್ಲ ಅಂದರು ಅವರದ ತೋಟದ ಮನೆಗೆ ಎಡೆ ಹೋಗಿರ್ಬೋದು. ಅಲ್ಲಿ ಅವರ ಗುಪ್ತ ಸ್ಥಳ.
ನೋಡು, ಅವರ ಜನ್ಮ ಜಾತಕವನ್ನು ಬಲ್ಲೆ, ಅವ್ರು ಎಲ್ಲಿರುವುದೊಂದು ಗೊತ್ತಿದೆ, ಬನ್ನಿ ಹೋಗೋಣ.
ಅಣ್ಣ, ರಾಯಣ್ಣ ಬಂದ ತಕ್ಷಣ ಅಲ್ಲಿಗೆ ಬರ್ಲಿಕ್ಕೆ ಹೇಳು.
ಆಯ್ತಪ್ಪ ತಮ್ಮ, ನಿಮಗಿಂತ ಮುಂಚಿತವಾಗಿ ಅಲ್ಲಿರ್ತಾನೆ, ಬೇಕಾದ್ರೆ ಹೋಗಿ ನೋಡಿಕೊಳ್ಳಿ.
ಮಹೇಶ, ಶಿವಾನಂದ್, ಬೇಗ ಬನ್ನಿ.
ಮಾವ, ಹೆಚ್ಚು ಕಡಿಮೆ ಆದ್ರೆ ಹೇಗೆ? ಆದಷ್ಟು ಬೇಗನೆ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ.
ಮಂಜುಳಾ, ನೋಡಮ್ಮ ಮಂಜುಳಾ, ಯಾರ್ಯಾರ ಹಣೆ ಬಾರದಾಗ ಏನ್ ನಡೀಬೇಕು ಅದೆಲ್ಲ ನಡಿಲೇಬೇಕು. ಪಾಪ ಪುಣ್ಯದ ಲೆಕ್ಕ ಇಲ್ಲೇ ಇರುವಾಗ ಅದು ಚುಕ್ತ ಆಗ್ಲೇಬೇಕು. ಅಲ್ಲಿ ದೀನ ದಲಿತರ ಬಡವರ ಬಂದು ಬಂಗಾರದಂತ ಇರುವ ನನ್ನ ತಮ್ಮ ಸಂಗೊಳ್ಳಿ ಇರುತ್ತಾನೆ. ಅದಕ್ಕೇನು ನೀನು ಭಯ ಪಡಬೇಡಮ್ಮ, ಭಯ ಪಡಬೇಡ.
ಆಯ್ತು ಮಾವ, ನಾನಿನ್ನು ಬರ್ತೀನಿ.
ವಾದಮ್ಮ, ಒಳಗೆ ಹೋಗಿ ನೀನು.